ನಮಸ್ಕಾರ. ಇಂದಿನ ದಿನಗಳಲ್ಲಿ ಸೈಬರ್ ವಂಚನೆ ಅವ್ಯಾಹತವಾಗಿ ನಡೀತಾ ಇದೆ. ಜನರು ಈ ರೀತಿಯ ವಂಚನೆಗಳಿಗೆ ಸಿಲುಕಿ ಸಾಕಷ್ಟು ನೋವನ್ನ ಅನುಭವಿಸುವಂತಾಗಿದೆ. ಅಲ್ಲದೆ ಹಣವನ್ನ ಕೂಡ ಕಳೆದುಕೊಂಡಿದ್ದಾರೆ. ದಿನದಿಂದ ದಿನಕ್ಕೆ ಇಂತಹ ಪ್ರಕರಣಗಳ ಸಂಖ್ಯೆಯು ಕೂಡ ಏರಿಕೆನೆ ಕಾಣ್ತಾ ಇದೆ. ಬೆಳಗಾವಿಯ ಸಮೀಪದ ಖಾನಾಪುರದಲ್ಲಿ ಸೈಬರ್ ವಂಚನೆಗೆ ತುತ್ತಾಗಿ ವೃದ್ಧ ದಂಪತಿ ತಮ್ಮ ಜೀವವನ್ನೇ ಕಳೆದುಕೊಂಡಿದ್ದಾರೆ. ಹೌದು, ಸೈಬರ್ ವಂಚನೆಗೆ ತುತ್ತಾಗಿ ಐವತ್ತು ಲಕ್ಷ ರೂಪಾಯಿ ಕಳೆದುಕೊಂಡಿದ್ದ ವೃದ್ಧರೊಬ್ಬರು ತಮ್ಮ ಪತ್ನಿಯನ್ನ ಕೊಂದು ತಾವು ಕೂಡ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮೃತರನ್ನ ಡಯಾಗೋ ಸಂತಾನ್ ನಜರತ್ ಮತ್ತು ಫ್ಲೇವಿಯಾನಾ ನಜರತ್ ಅಂತ ಗುರುತಿಸಲಾಗಿದೆ. ಖಾನಾಪುರ ತಾಲೂಕು ಬಿಡಿ ಗ್ರಾಮದ ಕ್ರಿಶ್ಚಿಯನ್ ಓಣಿಯ ಡಿಯಾಗೋ ನಜ್ರತ್ ಮತ್ತು ಫ್ಲೇವಿಯಾ ದಂಪತಿ ಸೈಬರ್ ವಂಚಕರ ಕಾಟವನ್ನ ಅನುಭವಿಸ್ತಾ ಇದ್ರು. ಜನವರಿಯಿಂದನೇ ಅವರಿಗೆ ಸೈಬರ್ ವಂಚಕರ ಕಾಟ ಶುರುವಾಗಿತ್ತು ಅನ್ನೋ ಅಂಶವನ್ನ ಅವರು ಬರೆದಿಟ್ಟ ಡೆತ್ ನೋಟ್ ಮೂಲಕ ಬಹಿರಂಗ ಆಗಿದೆ. ಡಿಯಾಗೋ ಅವರು ಮಹಾರಾಷ್ಟ್ರದಲ್ಲಿ ಬಿ ಎಸ್ ಎನ್ ಎಲ್ನಲ್ಲಿ ಹಿರಿಯ ಅಧಿಕಾರಿಯಾಗಿ ಮಹಾರಾಷ್ಟ್ರ ಸಚಿವಾಲಯದಲ್ಲಿ ಕೂಡ ಕರ್ತವ್ಯವನ್ನ ನಿರ್ವಹಣೆ ಮಾಡಿ ನಿವೃತ್ತರಾಗಿದ್ದರು. ಇಪ್ಪತ್ತೆರಡು ವರ್ಷಗಳ ಹಿಂದೆ ಸೇವಾ ನಿವೃತ್ತಿಯನ್ನು ಪಡೆದ ಬಳಿಕ ಸ್ವಂತ ಊರು ಬೀಡಿಗೆ ಬಂದು ಇಬ್ಬರು ಕೂಡ ನೆಲೆಸಿದ್ರು. ಅವರಿಗೆ ಮಕ್ಕಳು ಕೂಡ ಇರಲಿಲ್ಲ, ಮನೆಯಲ್ಲಿ ಇಬ್ಬರೇ ಇರ್ತಾ ಇದ್ರು. ಕೆಲ ವಿದ್ಯಾರ್ಥಿಗಳಿಗೆ ಎಂ ಬಿ ಬಿ ಎಸ್ ಶುಲ್ಕವನ್ನ ಕಟ್ಟಿ ಶಿಕ್ಷಣಕ್ಕೆ ನೆರವಾಗಿದ್ರು ಅಂತ ಪೊಲೀಸ್ ಮೂಲಗಳು ತಿಳಿಸಿದಾವೆ. ಪೊಲೀಸರಂತ ಹೇಳ್ಕೊಂಡ ವಂಚಕರು ಡಿಯಾಗೋ ಅವರಿಗೆ ಕರೆಯನ್ನ ಮಾಡಿ ನಿಮ್ಮ ಫೋಟೋ ಐಡಿಯನ್ನ ಬಳಸ್ಕೊಂಡು ಕೆಲವರು ವಂಚನೆಯನ್ನ ಎಸಗಿದ್ದಾರೆ ಅಂತ ಬೆದರಿಕೆಯನ್ನ ಹಾಕಿದ್ರು. ಬೆತ್ತಲೆ ವಿಡಿಯೋ ಚಿತ್ರಗಳನ್ನ ಕಳುಹಿಸೋದಕ್ಕೆ ದೂರನ್ನ ನೀಡೋದಾಗಿ ಬೆದರಿಸಿದ್ರು. ಇದರಿಂದ ಭಯಗೊಂಡ ದಂಪತಿ ಆಗಾಗ್ಗೆ ವಂಚಕರ ಖಾತೆಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಿದ್ರು. ಅಷ್ಟಾದ್ರೂ ಕೂಡ ಮತ್ತಷ್ಟು ಹಣವನ್ನ ನೀಡುವಂತೆ ವಂಚಕರು ಪೀಡಿಸಿದ್ರು. ಈ ಕಿರಿಕಿರಿಗೆ ಬೇಸತ್ತು ದಂಪತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದ್ದಾರೆ. ಡೆತ್ ನೋಟನ್ನ ಬರೆದಿಟ್ಟಿರೋ ಡಯಾಗೋ ಸಂತಾನ್ ಅವರು ವ್ಯಕ್ತಿಯೊಬ್ಬರು ನಮಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಸಿಮ್ ಕಾರ್ಡ್ ದುರುಪಯೋಗದ ಹೆಸರಿನಲ್ಲಿ ಡಿಜಿಟಲ್ ಬಂಧನವನ್ನ ಮಾಡಲಾಗ್ತಾ ಇದೆ. ನಮ್ಮ ಬದುಕೆ ದುಸ್ತರ ಆಗೋಗಿದೆ. ಗೋವಾದಲ್ಲಿ ಕೆಲವು ವ್ಯಕ್ತಿಗಳಿಂದ ಸಾಲವನ್ನ ಪಡೆದಿದ್ದೀವಿ. ಆ ಸಾಲದ ಹಣವನ್ನ ನಮ್ಮ ಆಸ್ತಿಗಳನ್ನ ಮಾರಿ ಮರುಪಾವತಿಸಿ ಅಂತ ಹೇಳಿದ್ದಾರೆ. ಡಯಾಗೋ ಅವರು ತಮ್ಮ ಪತ್ನಿಗೆ ವಿಷವನ್ನ ಉಣಿಸಿ ಕತ್ತನ್ನ ಸೀಳಿ ಕೊಲೆ ಮಾಡಿದ್ದಾರೆ. ಬಳಿಕ ತಾವು ಕೂಡ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಫ್ಲೇವಿಯಾನ ಅವರ ಮೃತದೇಹ ಮನೆಯೊಳಗೆ ಪತ್ತೆ ಆಗಿದೆ. ಇನ್ನು ಡಿಯಾಗೋ ಅವರ ಮೃತದೇಹ ಮನೆಯ ನೀರಿನ ಟ್ಯಾಂಕ್ನಲ್ಲಿ ರಕ್ತದ ಮಡುವಿನಲ್ಲಿ ಪತ್ತೆಯಾಗಿದೆ. ಈ ಬಗ್ಗೆ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಡೇದವರು ಹೇಳಿದ್ದಾರೆ. ಇನ್ನು ಮೃತದೇಹಗಳನ್ನ ಕಂಡ ನೆರೆಹೊರೆಯವರು ನಂದಗಡ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಮೃತದೇಹಗಳನ್ನ ಮರಣೋತ್ತರ ಪರೀಕ್ಷೆಗಾಗಿ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಹಲವು ಜನರು ಇಂತಹ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ಹಣ, ನೆಮ್ಮದಿ, ಜೀವ, ಜೀವನ ಎಲ್ಲವನ್ನೂ ಕೂಡ ಕಳೆದುಕೊಳ್ತಾ ಇದ್ದಾರೆ. ಪೊಲೀಸರು ಈ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ರು ಕೂಡ ಇನ್ನು ಸೈಬರ್ ವಂಚನೆಗಳು ಎಗ್ಗಿಲ್ಲದೆ ನಡೀತಾ ಇದೆ. ಸೈಬರ್ ವಂಚನೆ ಮಾಡೋರು ಬೇರೆ ಬೇರೆ ನಂಬರ್ನಿಂದ ಕರೆ ಮಾಡಬಹುದು. ಕರೆ ಬಂದಾಗ ನಿರ್ಲಕ್ಷ್ಯ ಮಾಡಿ. ಅಕಸ್ಮಾತ್ ಕರೆಯನ್ನು ಸ್ವೀಕಾರ ಮಾಡಿದ್ರೂ ಕೂಡ ಅವರ ಬೆದರಿಕೆಗೆ ಹೆದರಿ ಯಾವುದೇ ಕಾರಣಕ್ಕೂ ಹಣವನ್ನು ಕಳಿಸ್ಬೇಡಿ. ಕೂಡಲೇ ಮತ್ತೊಂದು ಫೋನ್ನಿಂದ ಒನ್ ಒನ್ ಟೂಗೆ ಕರೆ ಮಾಡಿ ಅಥವಾ cybercrime ಸಹಾಯವಾಣಿ ಒನ್ ನೈನ್ ತ್ರೀ ಝೀರೋಗೆ ಕರೆ ಮಾಡಿ ಅಥವಾ ದೂರನ್ನು ದಾಖಲು ಮಾಡಿ. ಇದು ಗೊತ್ತಾಗದೇ ಇದ್ದರೆ ಆಪ್ತರ ಬಳಿ ಈ ಬಗ್ಗೆ ಹೇಳ್ಕೊಡಿ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಸೈಬರ್ ವಂಚಕರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ರು ಕೂಡ ಓದಿದವರೇ ಇದರಲ್ಲಿ ಮತ್ತೆ ಮತ್ತೆ ಮೋಸಕ್ಕೆ ಸಿಲುಕ್ತಾ ಇರೋದು ವಿಪರ್ಯಾಸದ ಸಂಗತಿ. ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದು ನಿವೃತ್ತಿಯಾಗಿ ಬಂದವರು ಕೂಡ ಮೋಸ ಹೋಗಿ ಜೀವವನ್ನು ಕಳೆದುಕೊಂಡಿರೋದು ನಿಜಕ್ಕೂ ದುರಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.